ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಹೇಳ್ತಾ ಇದ್ದೇನೆ, ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆಯನ್ನು ಮಾಡಿಬಿಟ್ಟು. ಈ ಸಂಕೇತವನ್ನು ನಾನು ಏನಕ್ಕೆ ದೈವಿಕ ಸಂಖ್ಯೆಯನ್ನು ಹೇಳ್ತಾ ಇದ್ದೇನೆ ಅಂದರೆ, ಸೊ ಇವಾಗ ನಿಮ್ಮ ಸಂಬಂಧದಲ್ಲಿ ಸಮಸ್ಯೆ ಇರ್ಬೋದು, ಅಥವಾ ನಿಮ್ಮ ಮದುವೆ ಲೇಟ್ ಆಗ್ತಾ ಇರ್ಬೋದು, ಅಥವಾ ನೀವು ಪ್ರೀತಿಸಿದಂತಹ ವ್ಯಕ್ತಿ ನಿಮ್ಮಿಂದ ದೂರ ಇರ್ಬೋದು, ಅಥವಾ ಅವ್ರು ನಿಮ್ಮ ಜೊತೆ ಮದುವೆ ಆಗಲಿಕ್ಕೆ ಒಪ್ಪದೇ ಇರ್ಬೋದು, ಅವರ ಮನೆಯವರು ಅಥವಾ ನಿಮ್ಮ ಮನೆಯವರು ನಿಮ್ಮ ನಿಮ್ಮ ಮದುವೆಗೆ ಒಪ್ಪದೇ ಇರ್ಬೋದು, ಅಥವಾ ನಿಮ್ಮ ಹುಡುಗಿ ನಿಮ್ಮ ಹುಡುಗ ನಿಮ್ಮನ್ನು ರಿಜೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಜೊತೆ ಮಾತನಾಡಲಿಕ್ಕೆ ಇಷ್ಟ ಇಲ್ಲ, ನೀನಂದರೆ ನನಗೆ ಇಷ್ಟ ಇಲ್ಲ, ನನ್ನನ್ನು ಬಿಟ್ಬಿಡು, ಅಥವಾ ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು ಅವರು, ಅಥವಾ ಮುಂಚೆ ಇದ್ದ ಥರ ವ್ಯಕ್ತಿ ಇಲ್ಲ. ಜೀವನದಲ್ಲಿ ಸಮಸ್ಯೆ ಇರುತ್ತೆ, ಪ್ರತಿಯೊಬ್ಬರಿಗೂ ಇರುತ್ತೆ, ಹಾಗೆಯೇ ನಿಮ್ಮ ಹುಡುಗನಿಗೆ ಇರ್ಬೋದು, ಹುಡುಗಿಗೆ ಇರ್ಬೋದು. ಆದ್ರೂ ಅವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಅವರು ಅವರ ಲೈಫಲ್ಲಿ ಓಕೆ ಆರಾಮದಲ್ಲಿದ್ದಾರೆ, ಬಟ್ ನಿಮ್ಮ ಕಣ್ಣೀರು ಅವರು ನೋಡ್ತಾ ಇಲ್ಲ, ನಿಮ್ಮ ದುಃಖವನ್ನು ಅವರು ಕೇಳ್ತಾ ಇಲ್ಲ, ನಿಮ್ಮ ಮನಸ್ಸು ಅವರಿಗೆ ಅರ್ಥ ಆಗ್ತಾ ಇಲ್ಲ. ನಿಜವಾಗಿಯೂ ನೀವಂದರೆ ಅಷ್ಟು ಇಷ್ಟ ಪಡ್ತಾ ಇದ್ದಂತಹ ವ್ಯಕ್ತಿ ಇವಾಗ ಚೇಂಜ್ ಆಗಿದ್ದಾರೆ. ಅಯ್ಯೋ ನೀನು ನನಗೆ ಬೇಡ, ನಮ್ಮ ಮನೆಯಲ್ಲಿ ಒಪ್ಪಲ್ಲ, ಇದೆಲ್ಲ ಬೇಡ ಅಂತ ಹೇಳಿರ್ಬೋದು, ಅಥವಾ ಸೈಲೆಂಟಾಗಿ ನಿಮ್ಮ ನಂಬರ ಬ್ಲಾಕ್ ಮಾಡಿರ್ಬೋದು. ನಿಮ್ಮ ಪ್ರೀತಿಯಲ್ಲಿ, ನಿಮ್ಮ ಸಂಬಂಧದಲ್ಲಿ ಇದನ್ನು ನೀವು ನಿಮ್ಮ ಪ್ರೇಮಿಗೋಸ್ಕರ ಮಾಡ್ಬೋದು, ನಿಮ್ಮ ಹುಡುಗನಿಗೋಸ್ಕರ ಮಾಡ್ಬೋದು, ಹುಡುಗಿಗೋಸ್ಕರ ಮಾಡ್ಬೋದು, ನಿಮ್ಮ ಮನೆಯವರ ಮನಸ್ಸು ಚೇಂಜ್ ಆಗಲಿಕ್ಕೆ, ಅವರ ಮನೆಯವರ ಮನಸ್ಸು ಚೇಂಜ್ ಆಗಲಿಕ್ಕೆ, ಅಥವಾ ನಿಮ್ಮ ಹಸ್ಬೆಂಡ್ಗೋಸ್ಕರ, ವೈಫಿಗೋಸ್ಕರ, ಗಂಡ ಮನೆ ಬಿಟ್ಟು ಹೋಗಿದ್ದಾರಾ, ಹೆಂಡತಿ ಮನೆ ಬಿಟ್ಟು ಹೋಗಿದ್ದಾರಾ, ನಿಮ್ಮನ್ನು ನೋಡಿದರೆ ಆಗಲ್ಲ, ತುಂಬ ಸಮಸ್ಯೆ ಆಗ್ತಾ ಉಂಟು, ಏನೇ ಒಂದು ಸಮಸ್ಯೆ ಆಗಿದ್ರು ನಾನು ಎಲ್ಲವನ್ನು ಅಂದರೆ ಎಲ್ಲ ನಿಮ್ಮ ಏನೊಂದು ಓವರಾಲ್ ಆಗಿ ರಿಲೇಷನ್ಶಿಪ್ಪು ಕನ್ಸಿಡರ್ ಮಾಡಿದಾಗ, ಪ್ರೀತಿಯನ್ನು ನೋಡಿದಾಗ ಏನು ಸಮಸ್ಯೆ ಎಲ್ಲ ಬರುತ್ತೆ ಅದನ್ನೆಲ್ಲ ನಾನು ಲಿಸ್ಟ್ ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ಜಪ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದನ್ನು ಡೈಲಿ ನಲವತ್ತೊಂದು ದಿವಸಗಳ ಕಾಲ ಡೈಲಿ ಕೇಳಬೇಕಾಗುತ್ತೆ. ಕಂಟಿನ್ಯೂ ಆಗಿ ಕೇಳಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಒಂದು ದಿವಸ ಕೇಳೋದು, ಎರಡು ದಿವಸ ಕೇಳೋದು, ಮತ್ತು ಹೆಣ್ಮಕ್ಳು ಡೇ ಟೈಮಲ್ಲೂ ಕೂಡ ಕೇಳ್ಬೋದು ಸಾಧ್ಯವಾದರೆ. ಫಸ್ಟ್ ದಿವಸ ನೀವು ಇದನ್ನು ಕೇಳುವಾಗ ನೈಟ್ ಕೇಳಿ, ಮತ್ತೆ ಟೈಮ್ ಇರುವಾಗ ಕೇಳ್ಬೋದು, ಬಟ್ ನೈಟ್ ಕೇಳಲೇಬೇಕು. ಫಸ್ಟ್ ಡೇ ಕೇಳುವಾಗ ನೀವು ರೆಡ್ ಕಲರ್ ಡ್ರೆಸ್ ವೇರ್ ಮಾಡಿರಬೇಕು. ಅದು ಒಂದು ಶಾಲ್ ಆಗಿರ್ಬೋದು ಹೆಣ್ಮಕ್ಳು, ಅಥವಾ ಒಂದು ಟೀ ಶರ್ಟ್ ಆಗಿರಬಹುದು. ಸೊ ಅಂದರೆ ಕೆಲವ್ರ ಜೊತೆ ರೆಡ್ ಕಲರ್ ಸಲ್ವಾರ್ ಇಲ್ಲ, ಸಾರಿ ಇಲ್ಲ, ಸೊ ಅಂಥವರು ಒಂದು ಜಸ್ಟ್ ಶಾಲ್ ಕೂಡ ಆಗಿರ್ಬೋದು. ಲಾಸ್ಟ್ ಮೂಮೆಂಟ್ ರೆಡ್ ಕಲರ್, ಕೆಂಪು ಕಲರ್ ಶಾಲ್ ಇಲ್ಲ ಅಂದ್ರೂ ಒಂದು ಕೆಂಪು ಕಲರ್ ಅದು ಕರ್ಚಿಪ್ ಅದನ್ನಾದರೂ ಇಟ್ಕೊಳ್ಳಿ ನಿಮ್ಮ ಜೊತೆ, ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ, ನಂದು ರಿಲೇಷನ್ಶಿಪ್ಪಲ್ಲಿ ಹಿಂಗೆ ಹಿಂಗೆ ಆಗ್ತಾ ಉಂಟು, ಅವರು ಮುಂಚೆ ಸರಿ ಇದ್ದರು, ಅವರಾಗೆ ಪ್ರಪೋಸ್ ಮಾಡ್ತಾರೆ, ನಾನು ಪ್ರಪೋಸ್ ಮಾಡಿದಾಗಲೂ ಅವರು ಓಕೆ ಅಂತ ಹೇಳ್ತಾರೆ, ಎಲ್ಲ ಅಂದರೆ ನಮ್ಮ ಸಂಬಂಧ ಸರಿ ಇತ್ತು, ಇವಾಗ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು, ಯಾರೋ ಹೇಳಿದ ಮಾತು ಕೇಳಿ ನನ್ನನ್ನು ದೂರ ಆಗಿದ್ದಾರೆ, ಅಥವಾ ಅವರ ಮನೆಯವ್ರಿಗೆ ಇಷ್ಟ ಇಲ್ಲ ಅಂತ ನನ್ನಿಂದ ದೂರ ಆಗ್ತಾ ಇದ್ದಾರೆ, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ ಅಂತ ಅವರು ಹಿಂದೆ ಹೋಗ್ತಾ ಇದ್ದಾರೆ. ಸೊ ಏನು ಸಮಸ್ಯೆ ಇವಾಗ ಮನೆಯಲ್ಲಿ ಹೋಗ್ತಾ ಇಲ್ವಾ, ಮನೆಯವರ ಮನಸ್ಸು ಚೇಂಜ್ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ಮೊದಲ ದಿವಸ ನಿಮ್ಮ ಹುಡುಗ ನಿಮ್ಮನ್ನು ಮದುವೆ ಆಗಲಿಕ್ಕೆ ಕೇಳ್ತಾ ಇಲ್ಲ, ಹುಡುಗಿ ಕೇಳ್ತಾ ಇಲ್ಲ, ನಿಮ್ಮನ್ನು ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅನ್ಬ್ಲಾಕ್ ಮಾಡಬೇಕು, ಅವರಿಗೆ ನಾನು ಆಕರ್ಷಣೆ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಕರೆಕ್ಟ್ ಪ್ರಾರ್ಥನೆ ಮಾಡ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸಂಕಲ್ಪವನ್ನು ಏನು ಮಾಡ್ಕೊಳ್ತೀರಾ ಅದನ್ನೇ ನಲವತ್ತೊಂದು ದಿವಸಗಳ ಕಾಲ ಕಂಟಿನ್ಯೂ ಆಗಿ ನೀವು ಮಾಡಬೇಕಾಗುತ್ತೆ. ಪ್ರತಿ ದಿವಸ ಈ ಮಂತ್ರವನ್ನು ಕೇಳುವಾಗ ಮನಸ್ಸಿನಲ್ಲಿ ಇಂಟೆನ್ಷನ್ ಇರಲಿ, ನಿಮ್ಮ ಹುಡುಗ, ನಿಮ್ಮ ಹುಡುಗಿ, ನಿಮ್ಮ ಫ್ರೆಂಡ್ ಯಾರಿದ್ದಾರೆ ಅವರು ನಿಮ್ಮ ಕಡೆ ಆಕರ್ಷಣೆ ಆಗಬೇಕು. ನಿಜವಾಗಿಯೂ ನಿಮ್ಮ ಪ್ರೀತಿ, ಅವರು ನಿಮ್ಮನ್ನು ಫಸ್ಟಿನಿಂದ ಪ್ರೀತಿ ಮಾಡಿದ್ರು. ಈ ಸಂಬಂಧ ಇವಾಗ ಏನೋ ಒಂದು ಸ ಅಂದರೆ ಸಂಶಯದಿಂದ ಇರ್ಬೋದು, ಯಾವುದೋ ಒಂದು ಕಾರಣದಿಂದ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿಯಿಂದ ಇರ್ಬೋದು, ಅಥವಾ ಪೇರೆಂಟ್ಸ್ ಕಡೆಯಿಂದ, ಅಥವಾ ಇನ್ಯಾವುದೋ ಬೇರೆ ವೈಯಕ್ತಿಕ ಕಾರಣದಿಂದ ಸಮಸ್ಯೆ ಆಗಿದೆ ಈ ಸಂಬಂಧದಲ್ಲಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಪ್ರೀತಿ ನಿಮಗೆ ರಿಟರ್ನ್ ಸಿಗುತ್ತೆ. ನಿಮ್ಮ ಏನು ಸಂಕಲ್ಪದಲ್ಲಿ ಏನು ಆಸೆ ಕೋರಿಕೆಯನ್ನು ಇಟ್ಕೊಂಡು ನೀವು ಏನು ಸಮಸ್ಯೆ ಪರಿಹಾರ ಆಗಬೇಕು ಅಂತ ಮಾಡ್ಕೊಂಡು ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಸೊ ಅದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಪರಿಶುದ್ಧವಾದ ಮನಸ್ಸಿನಿಂದ ಮಾಡಿ, ಕಂಟಿನ್ಯೂ ಆಗಿ ಮಾಡಬೇಕು. ಹೆಣ್ಮಕ್ಳು ಡೇ ಟೈಮಲ್ಲಿ ಕೂಡ ಇದನ್ನು ಕೇಳ್ಬೋದು, ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ. ಸೊ ಹಾಗಾಗಿ ಕಂಟಿನ್ಯೂ ಆಗಿ ನಲವತ್ತೊಂದು ದಿವಸ ನೀವು ಮಾಡಲೇಬೇಕು. ರಿಸಲ್ಟ್ ಅನ್ನೋದು ವಿತಿನ್ ಟ್ವೆಂಟಿ ಫೋರ್ ಅವರ್ಸಿಂದ forty eight hours, seven days, twenty one days, forty one days. ಕೆಲವೊಮ್ಮೆ ತುಂಬ ಅಡೆತಡೆಗಳುಂಟು, ಮಾಟ Mantra ವಶೀಕರಣ ಆಗಿದೆ, ಸಂಮೋಹನಕ್ಕೆ ವ್ಯಕ್ತಿ ಒಳಗಾಗಿದ್ದಾರೆ, ಆವಾಗ ಮೂರು ತಿಂಗಳು ತಗೊಳುತ್ತೆ. ಅದರ್ವೈಸ್ ವೆರಿ ಸೂನು ನಿಮಗೆ ರಿಸಲ್ಟ್ ಬರುತ್ತೆ. ವಿದಿನ್ ಹನ್ನೊಂದು ದಿವಸದಲ್ಲಿ ಕೂಡ ಬರ್ಬೋದು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಸೊ ನಾವಿಲ್ಲಿ ಒಂದು ಧನ್ಯತಾ ಭಾವನವನ್ನು ಅರ್ಪಿಸಬೇಕಾಗುತ್ತೆ. ಮತ್ತು ನಿಮಗೆ ಯಾರಿಗಾದರೂ ವಿಡಿಯೋದಿಂದ ಏನಾದರೂ ಹೆಲ್ಪ್ ಆಯಿತು, ಸೊ ವಿಡಿಯೋ ಇಷ್ಟ ಆಯಿತು, ಸೊ ನೀವು ಆವಾಗ ಯೂಟ್ಯೂಬ್ thanks ಅಂತ ಉಂಟು ಆಪ್ಷನ್, ಸೊ thanks ಅಂತ ಮಾಡ್ಬೋದು. ಮಾಡಲೇಬೇಕು ಅಂತೆಲ್ಲ, ಜಸ್ಟ್ ನಿಮಗೆ ಏನಾದರೂ ಮಾಡಬೇಕು ಅಂತ ಅನಿಸಿದರೆ ಮಾಡ್ಬೋದು. ಇದು ಹಾಗೇನೆ ಯಾರಿಗಾದರೂ ಮತ್ತು ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸೊ ಅಲ್ಲಿ ನಾನು ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಗೈಡ್ಲೈನ್ಸ್ ಕೊಡ್ತೇನೆ. ಮ್ಯಾರೇಜ್ ರಿಲೇಟೆಡ್, ಲವ್ ರಿಲೇಟೆಡ್ ಸಮಸ್ಯೆ, ಅಥವಾ ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಅಥವಾ ಹಣಕಾಸಿಗೆ ಸಂಬಂಧಿಸಿದಂಥ ಸಮಸ್ಯೆ, ಜಾಬ್ ಸಿಗ್ತಾ ಇಲ್ಲ, ಅಥವಾ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಆಸ್ತಿಯ ವಿಷಯ ಇರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ನೀವು ಅಲ್ಲಿ ನನ್ನ ಜೊತೆ ಶೇರ್ ಮಾಡ್ಬೋದು. ನೀವು ಏನು ಶೇರ್ ಮಾಡ್ತೀರಾ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡಾಗಿರುತ್ತೆ. ಕೆಲವೊಂದು ತಂತ್ರಗಳನ್ನು ಹೇಳಿಕೊಳ್ತೇನೆ, ಕೆಲವೊಂದು ಮಂತ್ರಗಳನ್ನು ಹೇಳ್ಕೊಳ್ತೇನೆ. ಮತ್ತು ತಂತ್ರಗಳು ಮತ್ತು ಮಂತ್ರಗಳು ಸಾತ್ವಿಕ ಕ್ರಮದಿಂದ ಇರುತ್ತೆ. ಸೊ ಏನು ಕೂಡ ವಿರುದ್ಧವಾಗುವಂಥದ್ದು ಇರಲ್ಲ. ಸೊ ಅಂದರೆ ಕೆಲವೊಂದು ನಮಗೂ ರಿವರ್ಸ್ ಆಗುತ್ತೆ. ಸೊ ಅಂಥದ್ದೇ ಹೇಳಿಕೊಡಲ್ಲ. ಸೊ ಸಾತ್ವಿಕ ಕ್ರಮದಿಂದ ಏನು ನಿಮ್ಮದು ಸಮಸ್ಯೆ ಪರಿಹಾರ ಆಗಬೇಕು ಅದನ್ನು ನಾನು ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು ಅದನ್ನು ಕೊಡ್ತೇನೆ ನಾನು. ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ಸೊ ಅಲ್ಲಿ ನೀವು ನನಗೆ ಕಮೆಂಟಲ್ಲೇ ಹೇಳಿ ಸೊ ಏನಂತ, ಅದಕ್ಕೆ ನಾನು ಗೈಡ್ಲೈನ್ಸ್ ಕೊಡ್ತೇನೆ. ಮತ್ತು ಇವಾಗ ನಾನು ನಿಮಗೆ ಒಂದು ದೈವಿಕ ಸಂಖ್ಯೆಯನ್ನು ಜಪ ಮಾಡ್ತಾ ಇದ್ದೇನೆ ನಿಮ್ಮ ಎಲ್ಲರ ಪರವಾಗಿ. ನಿಮ್ಮ ಎಲ್ಲರ ಸಮಸ್ಯೆಯನ್ನು ಕನ್ಸಿಡರ್ ಮಾಡಿಕೊಂಡು ಇದನ್ನು ನಲವತ್ತೊಂದು ದಿವಸಗಳ ಕಾಲ ಕೇಳಬೇಕು. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅಭಿಪ್ರಾಯವನ್ನು ಒಂದೆರಡು ಮಾತಿನಲ್ಲಿ ಹಂಚಿಕೊಳ್ಳಿ. ನಮಗೆ ಒಳ್ಳೆಯದಾದಾಗ ನಾವೊಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ. ಹಾಗೆಯೇ ನಿಮ್ಮದು ಇಷ್ಟ ದೈವ, ದೇವರು, ಮನೆ ದೇವರು, ಗುರುಗಳನ್ನು ಪ್ರಾರ್ಥನೆ ಮಾಡಿ. ಹಾಗೆಯೇ ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ಅವರನ್ನು ನೆನಪು ಮಾಡ್ಕೊಳ್ಳಿ. ಪಾಸಿಟಿವ್ ಆಗಿರಿ, ಕಣ್ಣೀರು ಹಾಕಬೇಡಿ, ದುಃಖ ಪಡಬೇಡಿ, ಧೈರ್ಯವಾಗಿರಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದೇ ಬರುತ್ತೆ. ಏನಾಗ್ತಾ ಉಂಟು, ಏನು ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು, ಇಲ್ಲಿ ಕೆಳಗೆ ಕಮೆಂಟಲ್ಲಿ ನೀವು ನಿಮ್ಮದು ನೇಮ್, ಅವರ ನೇಮ್, ಏನು ಸಮಸ್ಯೆ ಉಂಟು, ಸೊ ಅದನ್ನು ಜಸ್ಟ್ ಹಾಕಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಏನು ಡೈಲಿ ಪ್ರೇಯರ್ ಟೈಮ್ ಉಂಟು, ಆ ಟೈಮಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ದೈವಿಕ ಸಂಖ್ಯೆಯನ್ನು ಪ್ರತಿ ದಿವಸ ಕೇಳ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಈ ಒಂದು ದೈವಿಕ ಸಂಕೇತ ಈ ರೀತಿ ಉಂಟು. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮದು ಪ್ರೀತಿ, ಬೆಂಬಲ, ವಿಶ್ವಾಸ ದೊರೆತಂತಾಗುತ್ತೆ. ಸೊ ಯಾರಿಗೆಲ್ಲ ಜಪ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿಬಿಟ್ಟು ಅಪ್ಲೋಡ್ ಮಾಡಬೇಕು, ಸೊ ಕಮೆಂಟಲ್ಲಿ ಹೇಳಿ. ಈ ಒಂದು ದೈವಿಕ ಸಂಕೇತ ಈ ರೀತಿ ಉಂಟು. Nine one eight one nine seven one eight five nine one eight one nine seven one eight five nine one eight one nine seven one eight five nine one eight one nine seven one eight five. ನೀವು ಇದೇ ಥರ ಜಪ ಮಾಡಬೇಕಾಗುತ್ತೆ. ಸೊ ಯಾರಿಗೆಲ್ಲ ಜಪ ಮಾಡಬೇಕು, ನೀವು ನಿಮ್ಮದು ಹೆಸರು, ಅವರ ಹೆಸರು ಹೇಳಿಬಿಟ್ಟು ಕಮೆಂಟಲ್ಲಿ ಹೇಳಿ ಏನು ಸಮಸ್ಯೆ ಅಂತ. ಹಾಗೆಯೇ ಏನೇ ಒಂದು ವಿಷಯ ಇದ್ರೂ ಶೇರ್ ಮಾಡ್ಕೊಳ್ಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಏನೇ ಒಂದು ವಿಷಯ ಇದ್ರೂ ನನ್ನ ಜೊತೆ ಶೇರ್ ಮಾಡಿ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ಪ್ರಾರ್ಥನೆ ಮಾಡಬೇಕು, ಹಾಗೆಯೇ ಮನ್ ಇದು ದೈವಿಕ ಸಂಕೇತವನ್ನು ಜಪ ಮಾಡಬೇಕು, Mantra ಜಪ ಮಾಡಬೇಕು, ಸೊ ಕಮೆಂಟಲ್ಲಿ ಹೇಳಿ, ಖಂಡಿತವಾಗಿಯೂ ಮಾಡ್ತೇನೆ. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.